ಸ್ನೇಹಿತರೆ, ಒಂದಾಗುತ್ವಾ ಭಾರತ ಚೀನಾ? ಅಮೆರಿಕವನ್ನ ಎದುರಿಸೋಕೆ ಡ್ರ್ಯಾಗನ್ ಆನೆ ಡ್ಯಾನ್ಸ್ ಶುರುವಾಗತ್ತಾ? ಒಂದ್ ಕಡೆ ಬನ್ನಿ ದೋಸ್ತಿ ಮಾಡಿಕೊಳ್ಳೋಣ ಅಂತಿದೆ ಚೀನಾ, ಮತ್ತೊಂದು ಕಡೆ ರಷ್ಯಾ ಕಾರಣಕ್ಕೆ ಭಾರತ ಹಾಗೂ ಚೀನಾ ಎರಡೂ ದೇಶಗಳಿಗೂ ವಾರ್ನ್ ಮಾಡಿರೋ ಟ್ರಂಪ್ ನೇತೃತ್ವದ nato. ಹಾಗಿದ್ರೆ ಏನಿದು ಅಮೆರಿಕದ ಹೊಸ ಆಟ? ಟ್ರಂಪ್ ಅಣ್ಣನ ಸವಾಲು ಎದುರಿಸೋಕೆ ಭಾರತ ಚೀನಾ ಒಂದಾಗಿ ಬಿಡ್ತಾವ? ಸ್ನೇಹ ಹಸ್ತ ಚಾಚಿರೋ ಚೀನಾವನ್ನ ಭಾರತ ನಂಬೋಕೆ ಸಾಧ್ಯನಾ? ಡ್ರ್ಯಾಗನ್ಗೂ ಈಗ ಭಾರತ ಅನಿವಾರ್ಯವಾಗಿರೋದು ಯಾಕೆ? ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಸ್ನೇಹಿತರೆ, ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಯುದ್ಧ ನಡೆಯುತ್ತಾ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದನ್ನ ನಿಲ್ಲಿಸಬೇಕು ಅಂತ ಟ್ರಂಪ್ ಅಣ್ಣ ಸರ್ಕಸ್ ಮಾಡ್ತಲೇ ಇದ್ದಾರೆ. ಆದ್ರೆ ಪುಟಿನ್ ಮಾತ್ರ ಅಮೆರಿಕಾಗೆ ಕ್ಯಾರೆ ಅನ್ನದೆ ಯುದ್ಧವನ್ನ ಇನ್ನಷ್ಟು ರಣಭೀಕರಗೊಳಿಸ್ತಿದ್ದಾರೆ. ಇದರಿಂದ ಟ್ರಂಪ್ಗೆ ಅಂತಾರಾಷ್ಟ್ರೀಯವಾಗಿ ಭಾರಿ ಮುಜುಗರ ಆಗ್ತಾ ಇದ್ರೆ, nato ದೇಶಗಳಿಗೆ ಪುಟಿನ್ ಎಲ್ಲಿ ನಮ್ಮ ಬುಡಕ್ಕೆ ಬರ್ತಾರೋ ಅನ್ನೋ ಭಯ ಶುರುವಾಗಿದೆ. ಹೀಗಾಗಿ ತನ್ನ ಹತಾಶೆ ಭಯವನ್ನೆಲ್ಲ ಭಾರತ ಹಾಗೂ ಚೀನಾ ಮೇಲೆ ತೋರಿಸೋಕೆ ಶುರು ಮಾಡಿದೆ ಅಮೆರಿಕ ನೇತೃತ್ವದ nato. ಎಸ್, ಸೋಮವಾರವಷ್ಟೇ nato ಕಾರ್ಯದರ್ಶಿ ಜನರಲ್ ಮಾರ್ಕ್ ರುಟ್ಟೆ ಹಾಗೂ ಡೊನಾಲ್ಡ್ ಟ್ರಂಪ್ ಮಧ್ಯೆ ಒಂದು ಮೀಟಿಂಗ್ ಆಗಿತ್ತು. ಈ ಮೀಟಿಂಗ್ ಬೆನ್ನಲ್ಲೇ ಇದೀಗ nato ಕಾರ್ಯದರ್ಶಿ ಭಾರತ ಹಾಗೂ ಚೀನಾಗೆ ವಾರ್ನ್ ಮಾಡಿದ್ದಾರೆ. ನೀವು ರಷ್ಯಾದಿಂದ ತೈಲ ಆಮದು ನಿಲ್ಲಿಸಬೇಕು, ಇಲ್ಲದೆ ಹೋದ್ರೆ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ಹಾಗೆ ಸ್ನೇಹಿತರೆ, ಚೀನಾ ಹಾಗೂ ಭಾರತ ಸದ್ಯ ರಷ್ಯಾದಿಂದ ಕಡಿಮೆ ರೇಟಿಗೆ ತೈಲ ಖರೀದಿ ಮಾಡ್ತಿವೆ. ಇದನ್ನೇ ಈಗ ನಿಲ್ಲಿಸಬೇಕು ಅಂತ ಎಚ್ಚರಿಕೆ ಕೊಟ್ಟಿರೋದು ಅಮೆರಿಕ ನೇತೃತ್ವದ nato. ಈ ಹಿಂದೆಯೂ ಡಾಲರ್ಗೆ ಪರ್ಯಾಯ ಕರೆನ್ಸಿ ವಿಚಾರವಾಗಿ, ಇರಾನ್ ಮೇಲೆ ಅಮೆರಿಕ ದಾಳಿಯನ್ನ ಖಂಡಿಸಿದ್ದಕ್ಕಾಗಿ, ಹೀಗೆ ಹಲವು ವಿಚಾರವಾಗಿ ಭಾರತ ಹಾಗೂ ಚೀನಾ ಮೇಲೆ ಅಮೆರಿಕ ಕೆಂಡ ಕಾರಿದೆ. ಅಮೆರಿಕದ ಈ ನಡೆಯಿಂದ ಭಾರತ ಹಾಗೂ ಚೀನಾ ಒಂದಾಗುತ್ವಾ? ಅಂತದ್ದೇನಾದ್ರೂ ಸಾಧ್ಯತೆ ಇದೆಯಾ? ಸ್ನೇಹಿತರೆ, ಗಡಿಯಲ್ಲಿ ಪದೇ ಪದೇ ಕಿರಿಕ್ ತೆಗೆಯುವ ಚೀನಾ ಮತ್ತೊಂದು ಬಾರಿ ಭಾರತಕ್ಕೆ ಡ್ರ್ಯಾಗನ್ ಆನೆ ಡ್ಯಾನ್ಸ್ ಆಫರ್ ಅನ್ನ ನೀಡಿದೆ. ಗಲ್ವಾನ್ ಘರ್ಷಣೆ ಬಳಿಕ ಮೊದಲ ಬಾರಿಗೆ ಚೀನಾಗೆ ಭೇಟಿ ನೀಡಿದ್ದ ವಿದೇಶಾಂಗ ಸಚಿವ s jaishankar ಮುಂದೆ ಚೀನಾ ಈ ಆಫರ್ ಅನ್ನ ಇಟ್ಟಿದೆ. ಈ ಹಿಂದೆಯೂ ಅಮೆರಿಕದ ವಿರುದ್ಧ ಡ್ರ್ಯಾಗನ್ ಆನೆ ಡ್ಯಾನ್ಸ್ ಪ್ರಸ್ತಾಪ ಇಟ್ಟಿದ್ದ ಚೀನಾ ಕೆಲವೇ ದಿನಗಳಲ್ಲಿ ಅರುಣಾಚಲ ಪ್ರದೇಶದ ವಿಚಾರದಲ್ಲಿ ಕಿರಿಕ್ ಮಾಡಿತ್ತು. ಈಗ ಮತ್ತೊಮ್ಮೆ ಅದೇ ಪ್ರಸ್ತಾಪವನ್ನ ಚೀನಾದ ಉಪಾಧ್ಯಕ್ಷ ಹಾನ್ಝೆಂಗ್ jaishankar ಅವರ ಮುಂದಿಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ದಲೈಲಾಮಾ ಉತ್ತರಾಧಿಕಾರಿ ವಿಚಾರಕ್ಕೆ ಚೀನಾ ಭಾರತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದ ಬೆನ್ನಲ್ಲೇ ಈ ಬೆಳವಣಿಗೆ ಆಗಿರೋದು ಕುತೂಹಲವನ್ನ ಕೆರಳಿಸ್ತಾ ಇದೆ. ಇನ್ನು ಚೀನಾದ ಮಾತುಗಳಿಗೆ ಪ್ರತಿಕ್ರಿಯಿಸಿರುವಂತಹ ಭಾರತದ ವಿದೇಶಾಂಗ ಸಚಿವ s jaishankar ಬಹಳ ಎಚ್ಚರಿಕೆಯ ಹೆಜ್ಜೆ ಇಟ್ಟಿದ್ದಾರೆ. ಕಜಾನ್ ಸಭೆಯ ನಂತರ ಸಂಬಂಧಗಳು ಸ್ಥಿರವಾಗಿ ಸುಧಾರಿಸುತ್ತವೆ ಎಂದು ಹೇಳಿದ್ದಾರೆ. ಆದರೆ ಇಂದಿನ ಜಾಗತಿಕ ಪರಿಸ್ಥಿತಿ ಬಹಳ ಸಂಕೀರ್ಣವಾಗಿದೆ. ನೆರೆಯ ರಾಷ್ಟ್ರಗಳಾಗಿ ಮತ್ತು ಪ್ರಮುಖ ಆರ್ಥಿಕತೆಗಳಾಗಿ ಭಾರತ ಮತ್ತು ಚೀನಾ ನಡುವೆ ಮುಕ್ತ ಸಂವಾದ ಅತ್ಯಂತ ಮುಖ್ಯ ಅಂತ jaishankar ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಈ ವರ್ಷ ಎಪ್ಪತ್ತೈದನೇ ವರ್ಷದ ರಾಜತಾಂತ್ರಿಕ ಸಂಬಂಧಗಳ ಆಚರಣೆ ಮತ್ತು ಕೈಲಾಸ ಮಾನಸ ಸರೋವರ ಯಾತ್ರೆಯ ಪುನರಾರಂಭದಂತಹ ಸಕಾರಾತ್ಮಕ ವಿಚಾರಗಳನ್ನು ಪ್ರಸ್ತಾಪಿಸುವ ಮೂಲಕ ಸಂಬಂಧ ಸುಧಾರಣೆಗೆ ಭಾರತ ಸಿದ್ಧವಿದೆ, ಆದರೆ ಅದು ನಂಬಿಕೆಯ ಅಡಿಪಾಯದ ಮೇಲೆ ಮಾತ್ರ ಅನ್ನೋದನ್ನ jaishankar ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಅಲ್ಲಿ ವಿವರಿಸಿದ್ದಾರೆ. ಸ್ನೇಹಿತರೆ, ಚೀನಾದ ಡ್ರ್ಯಾಗನ್ ಆನೆ ನೇತೃತ್ವದ ಆಫರ್ ಅನ್ನ ಭಾರತ ನಂಬಬೇಕಾ ಅನ್ನೋದೇ ಹಲವರ ಪ್ರಶ್ನೆ. ಒಂದ್ ಕಡೆ ಸಹಕಾರ ಮತ್ತು ಪಾಲುದಾರಿಕೆಯ ಮಾತುಗಳನ್ನಾಡುವ ಚೀನಾ, ಇನ್ನೊಂದೆಡೆ ಗಡಿಯಲ್ಲಿ ನಿರಂತರ ತಂಟೆ ತೆಗೆಯೋದು, ಭಾರತದ ಭೂ ಪ್ರದೇಶಗಳನ್ನ ತನ್ನದೆಂದು ನಕ್ಷೆಗಳಲ್ಲಿ ಬಿಂಬಿಸ್ತಾ ಇದೆ. ಅದಲ್ಲದೆ ಭಾರತದ ಅಭಿವೃದ್ಧಿಗೂ ಹಲವು ತೊಡಕುಗಳನ್ನ ಚೀನಾ ಪ್ರತಿನಿತ್ಯವೂ ಸೃಷ್ಟಿಸ್ತಲೇ ಇದೆ. ಕೆಲ ದಿನಗಳ ಹಿಂದಷ್ಟೇ ಅಪರೂಪದ ಖನಿಜಗಳ ರಫ್ತಿಗೆ ನಿರ್ಬಂಧ ಹೇರಿದ್ದ ಚೀನಾ ಅದರ ಬಳಿಕ ಭಾರತಕ್ಕೆ ರಸಗೊಬ್ಬರ ಪೂರೈಕೆಯನ್ನ ಸಹ ಸಂಪೂರ್ಣವಾಗಿ ನಿಲ್ಲಿಸಿತ್ತು. ಅದಲ್ಲದೆ ಭಾರತದಲ್ಲಿ ಆಪಲ್ ಫೋನ್ ತಯಾರಿಕಾ ಘಟಕದಲ್ಲಿದ್ದ ಚೀನಾ ಇಂಜಿನಿಯರ್ಗಳನ್ನ ತನ್ನ ದೇಶಕ್ಕೆ ವಾಪಸ್ ಕರೆಸಿಕೊಂಡಿತ್ತು. ಅರುಣಾಚಲ ಪ್ರದೇಶದಲ್ಲಿನ ಹಲವು ಸ್ಥಳಗಳಿಗೆ ತನ್ನ ಹೆಸರನ್ನ ನಾಮಕರಣ ಮಾಡಿ ಆಡಳಿತದ ಭಾಗವೆಂದು ತೋರಿಸಿತ್ತು. ಹೀಗೆ ಭಾರತದ ವಿರುದ್ಧ ಸದಾ ಮಸಲತ್ತು ಮಾಡ್ತಿರೋ ಚೀನಾವನ್ನ ಭಾರತ ನಂಬೋದಾದ್ರೂ ಹೇಗೆ ಅನ್ನೋ ಪ್ರಶ್ನೆಯಂತೂ ಯಾವಾಗಲೂ ಇದ್ದೇ ಇರತ್ತೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸತ್ತೆ? ಅಮೆರಿಕಾದ ಧಮಕಿ, ಅದರ ಮಧ್ಯೆ ಚೀನಾ ಭಾರತದ ಸಂಬಂಧದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger info YouTube channel subscribe ಆಗುವುದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.